ದೇಶದಲ್ಲಿ ಎಲೆಕ್ಷನ್ ನಡೀತಾ ಇದೆ. 70 ವರ್ಷದಿಂದ ಏನು ಕಾಂಗ್ರೆಸ್ ಸರ್ಕಾರ ಅವಧಿ ಕೊಟ್ಟಿದ್ರು ಅದರಲ್ಲಿ ಬೆಳೆದಂಥವ್ರು ಇವತ್ತು ದೇಶ ದೇಶ ಅಂತ ಇದ್ದಾರೆ. ರಿಸರ್ವ್ ಬ್ಯಾಂಕ್ ದುಡ್ಡು ತತ್ತೀನಿ ಅಂತ ಹೇಳಿದವರು ಇವತ್ತು RBI ಬ್ಯಾಂಕಲ್ಲಿರೋ ಚೀಪ್ ಫಂಡದ ಹಗರಣನ ತರೋಕ್ಕೆ ಯೋಗ್ಯತೆ ಇಲ್ದಂಥವ್ರ ದೇಶ ಆಗಿದೆ ನಮ್ಮದು. ಸಾಲದಕ್ಕೆ ಕಾಂಗ್ರೆಸ್ ಕಟ್ಟಿರೋ ಸಂಸ್ಥೆಗಳನ್ನೆಲ್ಲ ಮಾರ್ಕೊಂಡು ಒಬ್ಬ ವ್ಯಕ್ತಿ ಹೆಸರಲ್ಲಿ ದೇಶ ಅಂತ ಹೇಳ್ತಾ ಇರೋದು ಇದೇ ದೇಶದಲ್ಲಿ. ಒಬ್ಬ ವ್ಯಕ್ತಿ ಹೆಸರಲ್ಲಿ ದೇಶ ಅನ್ನೋದು 70 ವರ್ಷದಿಂದ ದೇಶ ಏನಾಗಿತ್ತು, ಯಾವ ಪರಿಸ್ಥಿತಿಯಲ್ಲಿ ಇತ್ತು ಅಂತ ನೀವು ನೋಡಿದ್ರ. ದೇಶ ಕಟ್ತಾರೆ ಯಾರೋ, ಹೇಳ್ತಾರೋದೇ ಯಾರೋ. ಏನು ಒಂದು ಮಾತೆತ್ತಿದ್ರೆ RDX bomb ಬಂತು, ಅದನ್ನ ಪ್ರಶ್ನೆ ಮಾಡೋರಿಲ್ಲ. ಮೊನ್ನೆ ಇದಾಯ್ತು, ಅದು ಮಣಿಪುರಂನಲ್ಲಿ ಲೇಡೀಸು ಏನೇನಾಯ್ತು ಅಂತ ನೀವೇ ನೋಡಿದ್ರೆ ಮಾಧ್ಯಮದವರು. ಅದಕ್ಕೆಲ್ಲ ಮೋದಿ ಇಲ್ದಿತ್ತು. ಕರ್ನಾಟಕದಲ್ಲಿ ಬರ ಪರಿಹಾರಕ್ಕೆ ಬರಲಿಲ್ಲ, ಮಳೆ ಹಾನಿ ಅದಕ್ಕೆ ಬರಲಿಲ್ಲ. ಮತ್ತೊಂದು ಕರ್ನಾಟಕ ಜನ ಏನು ಕೊಡಬೇಕು? ಶೋಭಾ ಕರಂದ್ಲಾಜೆ ಗೋ ಬ್ಯಾಕ್ ಅಂತ ಚಿಕ್ಕಮಗಳೂರಿಂದ ಓಡಿಸಿರೋ ಅಭ್ಯರ್ಥಿ ತಗೊಂಬಂದು ಇಲ್ಲಿ ನಿಲ್ಸವ್ರೆ, ಅವ್ರಿಗೆ ಓಟ್ ಕೊಡಿ ಅಂತ ಮಾಡ್ತಾ ಇದ್ದಾರೆ. ಸರಿನಾ? ದಯವಿಟ್ಟು ಹೇಳ್ತೀನಿ, ವಿದ್ಯಾವಂತರು ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಬಂದಿರೋರ್ಗೆ ದಯವಿಟ್ಟು ಓಟ್ ಕೊಡಬೇಡಿ. ಅವರಿಂದ ದೇಶಕ್ಕಾಗಿರೋ ಒಂದೇ ಒಂದು ಸಂಸ್ಥೆ ಯಾವ್ದಾನ ಇದ್ದಿದ್ರೆ ಜನಗಳು ಓಟ್ ಕೊಡ್ಲಿ, ಅಂಥವ್ರಿಗೆ ಮಾತ್ರ ಓಟ್ ಕೊಡಬೇಡಿ.